Hello students, welcome to ಭಯಾನಕ ಗಣಿತ ಯೂಟ್ಯೂಬ್ ಚಾನಲ್. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿ ಗಣಿತ ಭಾಗ ಒಂದು ವರ್ಗಗಳು ಮತ್ತು ವರ್ಗಮೂಲಗಳ ಅಭ್ಯಾಸ ಐದು ಪಾಯಿಂಟ್ ಒಂದರ ಪ್ರಶ್ನೆಗಳ ಬಗ್ಗೆ ಚರ್ಚಿಸೋಣ. ಅಭ್ಯಾಸ ಐದು ಪಾಯಿಂಟ್ ಒಂದು, ಈ ಕೆಳಗಿನ ಸಂಖ್ಯೆಗಳ ವರ್ಗಗಳ ಬಿಡಿ ಸ್ಥಾನದಲ್ಲಿರುವ ಅಂಕಿಗಳಾವುವು ಅಂತ ಕಂಡುಹಿಡಿಬೇಕು. ನೋಡಿ, ಮೊದಲನೇ ರೋಮನ್ ಸಂಖ್ಯೆ ಎಂಬತ್ತೊಂದರಲ್ಲಿದೆ. ಈ ಎಂಬತ್ತೊಂದನ್ನು ಎರಡು ಬಾರಿ ಗುಣಿಸಿದಾಗ ಎರಡು ಬಾರಿ ಗುಣಿಸಿದಾಗ ನಮಗೆ ಆ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಬರುವ ಅಂಕಿ ಯಾವುದನ್ನೋದನ್ನು ಕಂಡುಹಿಡಿಬೇಕು. ಇವಾಗ ನೋಡಿ, ಎಂಬತ್ತೊಂದನ್ನು ನಾನು ಎರಡು ಬಾರಿ ಗುಣಿಸಿದ್ದೀನಿ. ಎರಡು ಬಾರಿ ಗುಣಿಸಿದಾಗ ಆರು ಸಾವಿರದ ಐದುನೂರ ಅರವತ್ತೊಂದು ಬಂತು. ಹಾಗಾದರೆ ಈ ಆರು ಸಾವಿರದ ಐದುನೂರ ಅರವತ್ತೊಂದರ ಬಿಡಿ ಸ್ಥಾನದಲ್ಲಿರುವ ಅಂಕಿ ನೋಡಿ ಯಾವುದಿದೆ? ಒಂದಿದೆ. ಹಾಗಾದರೆ ಎಂಬತ್ತೊಂದರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಒಂದು ಅಂತ ಬರಿಬೇಕು. ಇದಾದ ನಂತರ ಎರಡು ನೂರ ಎಪ್ಪತ್ತೆರಡು ಇದೆ. ಈ ಎರಡು ನೂರ ಎಪ್ಪತ್ತೆರಡನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? ಎಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಬರುತ್ತೆ. ಈ ಎರಡುನೂರ ಎಪ್ಪತ್ತೆರಡು ಮತ್ತು ಎರಡುನೂರ ಎಪ್ಪತ್ತೆರಡನ್ನು ಗುಣಿಸೋದು ನಮ್ಗೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂತಂದರೆ, ಈ ಎರಡುನೂರ ಎಪ್ಪತ್ತೆರಡು ಇದೆಯಲ್ಲ, ಈ ಎರಡುನೂರ ಎಪ್ಪತ್ತೆರಡರ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಎಷ್ಟು? ಎರಡಿದೆ. ಈ ಎರಡನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ಈ ಎರಡು ನೂರ ಎಪ್ಪತ್ತೆರಡರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ನಾಲ್ಕು ಅಂತ ಸಿಗುತ್ತೆ. ಇಲ್ಲಿ ನೋಡಿ, ನಾಲ್ಕು ಅಂತ ಬರೆದಿದ್ದೀನಿ. ಅದೇ ರೀತಿಯಾಗಿ ಏಳುನೂರ ತೊಂಬತ್ತೊಂಬತ್ತರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಅಂತ ಕೇಳಿದರೆ, ಈ ಏಳ್ನೂರ ತೊಂಬತ್ತೊಂಬತ್ತನ್ನು ಎರಡು ಬಾರಿ ಗುಣಿಸಿದಾಗ ಆರು ಲಕ್ಷ ಮೂವತ್ತೆಂಟು ಸಾವಿರದ ನಾಲ್ಕುನೂರ ಒಂದು ಅಂತ ಸಿಗುತ್ತೆ. ಇದನ್ನು ಗುಣಿಸುವುದು ಕಷ್ಟ ಅಂತ ಗೊತ್ತಿದೆ ನಮಗೆ. ಅದಕ್ಕೆ ನಾನು ಏನು ಮಾಡ್ತೇನೆ, ಇಲ್ಲಿ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂತ ಇದೆಯಲ್ಲ, ಇದರ ಬಿಡಿ ಸ್ಥಾನದಲ್ಲಿರುವ ಅಂಕಿ ನೋಡಿ ಯಾವುದು? ಒಂಬತ್ತಿದೆ. ಈ ಒಂಬತ್ತನ್ನು ಇನ್ನೊಂದು ಬಾರಿ ಗುಣಿಸ್ತೀನಿ ನಾನು. ಈ ಒಂಬತ್ತನ್ನು ಒಂಬತ್ತು ಇಂಟು ಒಂಬತ್ತು ಮಾಡಿದ್ರೆ ನಮಗೆ ಎಷ್ಟು ಸಿಗುತ್ತೆ? ಎಂಬತ್ತೊಂದು. ನೋಡಿರಿ, ಈ ಎಂಬತ್ತೊಂದರ ಬಿಡಿ ಸ್ಥಾನದಲ್ಲಿರುವ ಅಂಕಿ ಯಾವುದು? ಒಂದು. ಹಾಗಾದರೆ ಏಳುನೂರ ತೊಂಬತ್ತೊಂಬತ್ತರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಒಂದು ಅಂತ ಬರಿಬೇಕು. ಇದಾದ ನಂತರ ಮೂರು ಸಾವಿರದ ಎಂಟುನೂರ ಐವತ್ತ್ಮೂರು ಅಂತ ಇದೆ ಇಲ್ಲಿ. ಈ ಮೂರು ಸಾವಿರದ ಎಂಟುನೂರ ಐವತ್ತ್ಮೂರರ ಬಿಡಿ ಸ್ಥಾನದಲ್ಲಿರುವ ಅಂಕಿ ಎಷ್ಟು ನೋಡಿ? ಮೂರು. ಇದಕ್ಕೆ ಮೂರರಿಂದ ಗುಣಿಸಿದಾಗ ನಮಗೆ ಎಷ್ಟು ಸಿಗುತ್ತೆ? ಒಂಬತ್ತು ಬರುತ್ತೆ. ಹಾಗಾದರೆ ಮೂರು ಸಾವಿರದ ಎಂಟುನೂರ ಐವತ್ತ್ಮೂರರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಒಂಬತ್ತು ಅಂತ ಬರಿಬೇಕು. ಪ್ರಶ್ನೆ ಐದು, ಸಾವಿರದ ಎರಡು ನೂರ ಮೂವತ್ತ್ನಾಲ್ಕರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಯಾವುದಂತ ಕಂಡುಹಿಡಿಬೇಕು. ಇವಾಗ ನೋಡಿ, ಇಲ್ಲಿ ನಾಲ್ಕಿದೆ. ಈ ನಾಲ್ಕನ್ನು ಎರಡು ಬಾರಿ ಗುಣಿಸಿ ನೋಡಿ ಎಷ್ಟು ಸಿಗುತ್ತೆ ನಿಮಗೆ? ಈ ನಾಲ್ಕನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ಎಷ್ಟು ಸಿಗುತ್ತೆ? ಹದಿನಾರು ಅಂತ ಸಿಗುತ್ತೆ. ಈ ಹದಿನಾರರ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಅಂಕಿ ಯಾವುದು? ಆರು. ಹಾಗಾದರೆ ಸಾವಿರದ ಎರಡು ನೂರ ಮೂವತ್ತ್ನಾಲ್ಕರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಆರು ಅಂತ ಬರಿಬೇಕು. ಇವಾಗ ಅದೇ ರೀತಿಯಾಗಿ ಇಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತೇಳರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನು ಕಂಡುಹಿಡಿಬೇಕು ನಾವು ಇವಾಗ. ಇವಾಗ ಈ ಇಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತೇಳರ ಬಿಡಿ ಸ್ಥಾನದಲ್ಲಿರುವ ಅಂಕಿ ಯಾವುದು? ಏಳಿದೆ. ಏಳನ್ನು ಎರಡು ಬಾರಿ ಗುಣಿಸಿದಾಗ ಏಳು ಏಳಲೆ ನಲವತ್ತೊಂಬತ್ತಾಯಿತು. ಇವಾಗ ನಲವತ್ತೊಂಬತ್ತರ ಬಿಡಿ ಸ್ಥಾನದಲ್ಲಿರುವ ಅಂಕಿ ಒಂಬತ್ತು. ಹಾಗಾದರೆ ಇಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತೇಳರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಒಂಬತ್ತು ಅಂತ ಬರಿಬೇಕು. ಇದಾದ ನಂತರ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತೆಂಟಿದೆ. ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಎಂಟಿದೆ. ಎಂಟನ್ನು ಎರಡು ಬಾರಿ ಗುಣಿಸಿದಾಗ ಅರವತ್ನಾಲ್ಕು ಬಂತು ನಮಗೆ. ಎಷ್ಟು? ಎಂಟನ್ನು ಎರಡು ಬಾರಿ ಗುಣಿಸಿದಾಗ ಅರವತ್ನಾಲ್ಕು ಅಂತ ಬಂತು. ಈ ಅರವತ್ನಾಲ್ಕರ ಬಿಡಿ ಸ್ಥಾನದಲ್ಲಿರುವ ಅಂಕಿ ನಾಲ್ಕು. ಹಾಗಾದರೆ ಐವತ್ತಾರು ಸಾವಿರ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತೆಂಟರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ನಾಲ್ಕು ಅಂತ ಬರಿಬೇಕು. ಇದಾದ ನಂತರ ಎಂಟನೇದು ನೋಡಿ, ಇಲ್ಲಿ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತು. ಹಾಗಾದರೆ ಇದರ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಸೊನ್ನೆ. ಸೊನ್ನೆಯನ್ನು ಎರಡು ಬಾರಿ ಗುಣಿಸಿದಾಗ ನಮಗೇನು ಬರುತ್ತೆ? ಸೊನ್ನೆ ಬರುತ್ತೆ. ಹಾಗಾದರೆ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಸೊನ್ನೆ ಅಂತ ಬರಿಬೇಕು. ಇದಾದ ನಂತರ ಸಾವಿರದ ಹನ್ನೆರಡು ಸಾವಿರದ ಏಳುನೂರ ತೊಂಬತ್ತಾರು ಅಂತ ಇದೆ. ಇಲ್ಲಿ ನೋಡಿ, ಇದರ ಬಿಡಿ ಸ್ಥಾನದಲ್ಲಿರುವ ಅಂಕಿ ಎಷ್ಟು? ಆರು. ಹಾಗಾದರೆ ಆರನ್ನು ಎರಡು ಬಾರಿ ಗುಣಿಸಿದಾಗ ಆರಾರಲೆ ಮೂವತ್ತಾರು ಅಂತ ಬರುತ್ತೆ. ಹಾಗಾದರೆ ಹನ್ನೆರಡು ಸಾವಿರದ ಏಳುನೂರ ತೊಂಬತ್ತಾರರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಆರು ಅಂತ ಬರಿಬೇಕು. ಇದಾದ ನಂತರ ನೋಡಿ, ಇಲ್ಲಿ ಪ್ರಶ್ನೆ ಒಂಬತ್ತಿದೆ. ಐದು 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 ಅಂದರೆ ಐದು ಲಕ್ಷದ ಐವತ್ತೈದು ಸಾವಿರದ ಐದುನೂರ ಐವತ್ತೈದು ಇದರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ. ಅಂದರೆ ಈ ಐದನ್ನು ಎರಡು ಬಾರಿ ಗುಣಿಸ್ಬೇಕು ನಾವು. ಎರಡು ಬಾರಿ ಗುಣಿಸಿದಾಗ ಎಷ್ಟು ಬಂತು? ಇಪ್ಪತ್ತೈದು ಬಂತು. ಈ ಇಪ್ಪತ್ತೈದರ ಬಿಡಿ ಸ್ಥಾನದಲ್ಲಿರುವ ಅಂಕಿ ಎಷ್ಟು? ಐದು. ಹಾಗಾದರೆ ಐವತ್ತೈದು ಸಾವಿರದ ಐದುನೂರ ಐವತ್ತೈದರ ವರ್ಗದ ಬಿಡಿ ಸ್ಥಾನದಲ್ಲಿರುವ ಅಂಕಿ ಎಷ್ಟು? ಐದು ಅಂತ ಬರಿಬೇಕು ನಾವು. ಪ್ರಶ್ನೆ ಎರಡು, ಈ ಕೆಳಗಿನ ಯಾವ ಸಂಖ್ಯೆಗಳು ಪೂರ್ಣ ವರ್ಗಗಳಲ್ಲ, ಕಾರಣ ಕೊಡಿ ಅಂತ ಹೇಳಿದರೆ, ಇಲ್ಲಿ ನೋಡಿ, ಸಾವಿರದ ಐವತ್ತೇಳು ಇದು ಒಂದು ಪೂರ್ಣವರ್ಗ ಹೌದೋ ಅಲ್ಲೋ ಅನ್ನೋದನ್ನು ಕಂಡುಹಿಡಬೇಕು. ಯಾವ ರೀತಿಯಾಗಪ್ಪ ಅಂತಂದರೆ, ಇಲ್ಲಿ ನೋಡಿ, ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಜೀರೋ, ಒಂದು, ನಾಲ್ಕು, ಐದು, ಆರು ಮತ್ತು ಒಂಬತ್ತು ಇದ್ದರೆ ಆ ಸಂಖ್ಯೆಯು ಏನಾಗಿರ್ತದೆ? ಪೂರ್ಣವರ್ಗವಾಗಿರುವುದು. ಇಲ್ಲಿ ನೋಡಿ, ಸಾವಿರದ ಐವತ್ತೇಳು ಅನ್ನೋದು ಒಂದು ಸಂಖ್ಯೆ ಇದೆ. ಈ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ನೋಡ್ಬೇಕು ನಾವು. ಈ ಬಿಡಿ ಸ್ಥಾನದಲ್ಲಿ ನೋಡಬೇಕು. ಬಿಡಿ ಸ್ಥಾನದಲ್ಲಿ ಜೀರೋ, ಒಂದು, ನಾಲ್ಕು, ಐದು, ಆರು ಮತ್ತು ಒಂಬತ್ತು ಇತ್ತಪ್ಪ ಅಂತಂದರೆ ಅದು ಪೂರ್ಣವರ್ಗ ಅಂತ ಕರಿಬೋದು. ಆದರೆ ಅದೇ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎರಡು, ಮೂರು, ಏಳು, ಎಂಟು ಈ ಸಂಖ್ಯೆಗಳನ್ನು ನೆನಪಿಡಿ. ಎರಡು, ಮೂರು, ಏಳು, ಎಂಟು ಇದ್ದರೆ ಆ ಸಂಖ್ಯೆಯು ಪೂರ್ಣವರ್ಗವಾಗಿರುವುದಿಲ್ಲ, ಅಂದರೆ ಅದು ಪೂರ್ಣವರ್ಗವಲ್ಲ ಅಂತ ಕರಿಬೋದು. ಇವಾಗ ಇಲ್ಲಿ ನೋಡಿ, ಸಾವಿರದ ಐವತ್ತೇಳು ಇದೆ ಇಲ್ಲಿ. ಈ ಸಾವಿರದ ಐವತ್ತೇಳರ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಏಳು ಇದೆ.
ನೋಡಿಲಿ, ಯಾವುದೇ ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎರಡು ಮೂರು ಏಳು ಎಂಟು ಇದ್ದರೆ, ಅಂದರೆ ನೋಡಿಲಿ ಏಳಿದೆ, ಇಲ್ಲಿನೂ ಏಳಿದೆ, ಹಾಗಾದರೆ ಇದನ್ನು ನಾವು ಪೂರ್ಣವರ್ಗ ಅಂತ ಕರಿಬೋದಾ? ಹ್ಞೂ ಅಲ್ಲ. ಯಾಕಂದರೆ ಯಾವುದೇ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಎರಡು ಮೂರು ಏಳು ಎಂಟು ಇದ್ದರೆ ಅದನ್ನು ಪೂರ್ಣವರ್ಗ ಅಂತ ಕರೆಯೋದಿಲ್ಲ. ಆದ್ದರಿಂದ ಇದು ಒಂದು ಪೂರ್ಣವರ್ಗವಲ್ಲ, ಏಕೆಂದರೆ ಆ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಏಳಿದೆ, ಯಾಕಂದರೆ ಇಲ್ಲಿ ಏಳಿದೆ. ಇವಾಗ ನೋಡಿ, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತ್ಮೂರು ಅಂತ ಇದೆ. ಇವಾಗ ನೋಡಿ, ಬಿಡಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಇದೆ? ಇಲ್ಲಿ ಬಿಡಿ ಸ್ಥಾನದಲ್ಲಿ ಮೂರಿದೆ. ಇಲ್ಲಿ ನೋಡಿ, ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎರಡು ಮೂರು ಏಳು ಎಂಟಿದ್ದರೆ ಆ ಸಂಖ್ಯೆಯನ್ನು ಪೂರ್ಣವರ್ಗವಾಗಿರುವುದಿಲ್ಲ ಅಂತ ಕರಿತೀವಿ ನಾವು. ಹಾಗಾದರೆ ಇಲ್ಲಿ ನೋಡಿ ಮೂರಿದೆ, ಇಲ್ಲಿನೂ ಮೂರಿದೆ, ಹಾಗಾದರೆ ಇದು ಒಂದು ಪೂರ್ಣವರ್ಗವಲ್ಲ ಅಂತ ಕರಿಬೋದು ನಾವು. ಗೊತ್ತಾಯ್ತಾ? ಇವಾಗ ನೋಡಿ, ಏಳು ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ನೋಡಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ಮತ್ತೆ ಎಷ್ಟಿದೆ? ಎಂಟಿದೆ. ಹಾಗಾದರೆ ಯಾವುದೇ ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎರಡು ಮೂರು ಏಳು ಎಂಟು ಬಂದರೆ ಅದನ್ನು ನಾವು ಪೂರ್ಣವರ್ಗ ಅಂತ ಕರೆಯುವುದಿಲ್ಲ. ಹಾಗಾದರೆ ಇದು ಪೂರ್ಣವರ್ಗವಲ್ಲ ಅಂತ ಬರೀಬೇಕು. ಏಳು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಇದು ಒಂದು ಪೂರ್ಣವರ್ಗವಲ್ಲ, ಏಕೆಂದರೆ ಬಿಡಿ ಸ್ಥಾನದಲ್ಲಿ ಎಂಟು ಇದೆ ಅಂತ ಬರಿಬೇಕು. ಸೇಮ್ ಇದೆ, ಇದು ಒಂದು ಪೂರ್ಣವರ್ಗ ಅಲ್ಲ ಅಂತ ಬರಿಬೇಕು, ಏಕೆಂದರೆ ಅಂತ ಬರೆದು ಬಿಡಿ ಸ್ಥಾನದಲ್ಲಿ ಎಂಟು ಇದೆ ಅಂತ ಬರಿಬೇಕು. ಇದಾದ ನಂತರ ಎರಡು ಸಾವಿರ ನೋಡಿಲಿ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಎರಡು ನೂರ ಇಪ್ಪತ್ತೆರಡು ಅಂತ ಇದೆ. ಇದು ಒಂದು ಪೂರ್ಣವರ್ಗವಲ್ಲ. ಯಾಕೆ? ನೋಡಿ, ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಎರಡಿದೆ. ಬಿಡಿ, ಏಕೆಂದರೆ ಬಿಡಿ ಸ್ಥಾನದಲ್ಲಿ ಎರಡು ಇದೆ ಅಂತ ಬರಿಬೇಕು. ಇದಾದ ನಂತರ ಅರವತ್ತ್ನಾಲ್ಕು ಸಾವಿರ. ಇಲ್ಲಿ ನೋಡಿ, ಇದು ಈ ಸಂಖ್ಯೆ ನೋಡಿ, ನಾ ಏನಂತ ಹೇಳಿದ್ದೆ ಇವಾಗಾದರೂ, ಒಂದು ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಜೀರೋ ಒಂದು ನಾಲ್ಕು ಐದು ಆರು ಮತ್ತು ಒಂಬತ್ತು ಇದ್ದರೆ ಆ ಸಂಖ್ಯೆ ಪೂರ್ಣವರ್ಗವಾಗಿರುವುದು ಅಂತ ಹೇಳಿದ್ದೆ. ಆದರೆ ಇಲ್ಲಿ ಸೊನ್ನೆ ಇದೆ, ಆದರೂ ನಾ ಏನಂತ ಬರೆದಿದ್ದೀನಿ, ಇದನ್ನ ಪೂರ್ಣವರ್ಗವಲ್ಲ ಅಂತ ಬರೆದೀನಿ. ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಎರಡು ಮೂರು ಮೂರು ಸೊನ್ನೆಗಳಿದ್ದಾವೆ. ಇಲ್ಲಿ ಮೂರು ಅನ್ನೋದೇನು, ಇದೊಂದು ಬೆಸ ಸಂಖ್ಯೆ. ಇಲ್ಲಿ ನಾಲ್ಕು ಸೊನ್ನೆಗಳಿತ್ತಂದರೆ ಅದು ಸಮ ಸಂಖ್ಯೆಯಾಗಿದ್ದಾಗ ಈ ಅರವತ್ತ್ನಾಲ್ಕು ಸಾವಿರ ಒಂದು ಪೂರ್ಣವರ್ಗವಾಗ್ತಿತ್ತು. ಹಾಗಾದರೆ ಇಲ್ಲಿ ಮೂರೇ ಸೊನ್ನೆಗಳಿದ್ದಾವೆ, ಅಂದರೆ ಇದು ಮೂರು ಸೊನ್ನೆಗಳು ಬೆಸ ಸಂಖ್ಯೆ ಆಗ್ತವೆ. ಅದಕ್ಕಾಗಿ ಏನಾಗಿದೆ, ಈ ಅರವತ್ತ್ನಾಲ್ಕು ಸಾವಿರ ಎಂಬುದು ಪೂರ್ಣವರ್ಗವಾಗಿಲ್ಲ, ಏಕೆಂದರೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ ಅಂತ ಬರಿಬೇಕು. ಇದಾದ ನಂತರ ಎಂಟು ಸಾವಿರದ ಎಂಬತ್ತೊಂಬತ್ತು ಸಾವಿರದ ಏಳುನೂರ ಇಪ್ಪತ್ತೆರಡು ಅಂತ ಇದೆ. ನೋಡಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಎರಡು ಇದೆ. ಹಾಗಾದರೆ ಯಾವುದೇ ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎರಡು ಇತ್ತಪ್ಪ ಅಂತಂದ್ರೆ ಅದು ಪೂರ್ಣವರ್ಗವಲ್ಲ ಅಂತ ಕರಿತೀವಿ, ಏಕೆಂದರೆ ಬಿಡಿ ಸ್ಥಾನದಲ್ಲಿ ಎರಡು ಇದೆ ಅಂತ ಬರಿಬೇಕು. ಅದೇ ರೀತಿಯಾಗಿ ಇದನ್ನು ನೀವೇ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಲ್ಲಿ ಮೂರು ಸೊನ್ನೆ ಇದೆ, ಯಾಕಂತ ಇದನ್ನು ಕಮೆಂಟ್ ಮಾಡಿ ನೀವೇ ತಿಳಿಸ್ಬೇಕು. ಇದಾದ ನಂತರ ನೋಡಿ, ಇಲ್ಲಿ ಐವತ್ತು ಐವತ್ತು ಐವತ್ತು.
ನೋಡಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ, ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ. ಇದನ್ನು ನಾವು ಪೂರ್ಣವರ್ಗ ಅಂತ ಕರಿಬೋದಿತ್ತು. ಆದರೆ ಇದನ್ನು ನಾವು ಪೂರ್ಣವರ್ಗವಲ್ಲ ಅಂತ ಬರೆದಿದ್ದೀನಿ. ಯಾಕಂದರೆ ಸೊನ್ನೆ ಅನ್ನೋದು ಒಂದೇ ಸೊನ್ನೆ ಇದೆ ಇಲ್ಲಿದೆ. ಇವಾಗ ಒಂದೇ ಸೊನ್ನೆ ಇತ್ತಂತಂದರೆ ಅದನ್ನು ಬೆಸ ಸಂಖ್ಯೆ ಅಂತ ಕರಿತೀವಿ. ಅದಕ್ಕಾಗಿ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ, ಕೊನೆಯಲ್ಲಿ ಸೊನ್ನೆಗಳ ಸಂಖ್ಯೆ ಸಮ ಇಲ್ಲ. ಹಾಗಾದರೆ ಸಮ ಇರಬೇಕಿತ್ತು. ಹಾಗಾದರೆ ಈ ಸೊನ್ನೆ ಎರಡು ಸೊನ್ನೆಗಳಾಗಿದ್ದರೆ ಇನ್ನೊಂದು ಸೊನ್ನೆ ಬಂದಿತ್ತಪ್ಪ ಅಂತಂದರೆ ಅದನ್ನು ನಾವು ಪೂರ್ಣವರ್ಗ ಅಂತ ಕರಿಬೋದಿತ್ತು. ಆದರೆ ಇಲ್ಲೇನಿದೆ, ಒಂದೇ ಸೊನ್ನೆ ಇದೆ. ಒಂದೇ ಸೊನ್ನೆ ಇರುವುದರಿಂದ ಇದನ್ನು ಪೂರ್ಣವರ್ಗ ಅಂತ ಕರೆಯುವುದಿಲ್ಲ. ಪ್ರಶ್ನೆ ಮೂರು, ಈ ಕೆಳಗಿನ ಯಾವ ಸಂಖ್ಯೆಗಳು ವರ್ಗಗಳು ಬೆಸ ಸಂಖ್ಯೆಗಳಾಗಿವೆ ಅಂತ ಕಂಡುಹಿಡಬೇಕು. ನೋಡಿ, ಇಲ್ಲಿ ಒಂದನೇದೆಷ್ಟಿದೆ, ನಾಲ್ಕುನೂರ ಮೂವತ್ತೊಂದು ಅಂತ ಇದೆ. ನೋಡಿ, ಯಾವುದೇ ಬೆಸ ಸಂಖ್ಯೆಗಳ ವರ್ಗಗಳು ಬೆಸ ಸಂಖ್ಯೆಗಳಾಗಿರ್ತವೆ ಅಂತ ಗೊತ್ತಿದೆ ನಮಗೆ. ಯಾಕಂದರೆ ನೋಡಿ, ಇವಾಗ ಮೂರು ಅನ್ನೋದು ಒಂದು ಬೆಸ ಸಂಖ್ಯೆ. ಇದನ್ನು ಮತ್ತೆ ಮೂರರಿಂದ ಗುಣಿಸಿದಾಗ ನಮಗೆ ಒಂಬತ್ತು ಸಿಗುತ್ತೆ. ಈ ಒಂಬತ್ತು ಅನ್ನೋದು ಬೆಸ ಸಂಖ್ಯೆ. ನೋಡಿ, ಮತ್ತೆ ಒಂಬತ್ತನ್ನು ತಗೊಳ್ಳಿ. ಈ ಒಂಬತ್ತನ್ನು ಮತ್ತೊಮ್ಮೆ ಗುಣಿಸಿದಾಗ ಒಂಬತ್ತು ಎಂಬತ್ತೊಂದು ಅಂತ ಬಂತು. ನೋಡಿ, ಇಲ್ಲಿ ಬಿಡಿ ಸ್ಥಾನದಲ್ಲಿರುವ ಅಂಕಿ ಎಷ್ಟಿದೆ, ಎಂಬತ್ತೊಂದು. ಮತ್ತು ಎಂಬತ್ತೊಂದು ಅನ್ನೋದೇನು, ಇದು ಒಂದು ಬೆಸ ಸಂಖ್ಯೆಯಾಗಿರುತ್ತೆ. ಇವಾಗ ನೋಡಿ, ನಾಲ್ಕುನೂರ ಮೂವತ್ತೊಂದು ಇದೆ ಇಲ್ಲಿ. ಈ ನಾಲ್ಕುನೂರ ಮೂವತ್ತೊಂದರ ಬಿಡಿ ಸ್ಥಾನದಲ್ಲಿರುವ ಅಂಕಿ ಎಷ್ಟು, ಒಂದು. ಈ ಒಂದನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ಎಷ್ಟು ಸಿಗುತ್ತೆ, ಒಂದೇ ಸಿಗುತ್ತೆ. ಹಾಗಾದರೆ ಈ ಒಂದು ಅನ್ನುವುದೇನಿದು ಬೆಸ ಸಂಖ್ಯೆ ಆಗಿರ್ತದೆ. ಅದಕ್ಕಾಗಿ ಈ ನಾಲ್ಕುನೂರ ಮೂವತ್ತೊಂದರ ಬಿಡಿ ಸ್ಥಾನದಲ್ಲಿರುವ ಅಂಕಿಯನ್ನು ವರ್ಗ ಮಾಡಿದಾಗ ನಮಗೆ ಬೆಸ ಸಂಖ್ಯೆ ಸಿಕ್ತಪ್ಪ ಅಂತಂದರೆ ಈ ನಾಲ್ಕುನೂರ ಮೂವತ್ತೊಂದು ಏನಾಗಿರ್ತದೆ, ಬೆಸ ಸಂಖ್ಯೆ ಆಗಿರ್ತದೆ. ಅಂದರೆ ಈ ನಾಲ್ಕುನೂರ ಮೂವತ್ತೊಂದರ ವರ್ಗ ಏನಾಗಿರ್ತದೆ, ಬೆಸ ಸಂಖ್ಯೆ ಆಗಿರ್ತದೆ. ಇವಾಗ ನೋಡಿ, ಇಲ್ಲಿ ಒಂದನ್ನು ಎರಡು ಬಾರಿ ಗುಣಿಸಿದಾಗ ಒಂದು ಬಂತು. ಹಾಗಾದರೆ ಕೊಟ್ಟಿರುವ ಸಂಖ್ಯೆಯ ವರ್ಗ ಏನಾಗಿರ್ತದೆ, ಬೆಸವಾಗಿರ್ತದೆ ಅಂತ ಬರೀಬೇಕು ನಾವು. ಇವಾಗ ನೋಡಿ, ಇಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತಾರು ಅಂತ ಇದೆ ಇಲ್ಲಿ. ನೋಡಿ, ಈ ಎರಡು ಸಾವಿರದ ಎಂಟುನೂರ ಇಪ್ಪತ್ತಾರರ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ, ಆರಿದೆ. ಈ ಆರನ್ನು ನಾನು ಎರಡು ಬಾರಿ ಗುಣಿಸ್ತೀನಿ. ಇಲ್ಲಿ ಆರಾರಲೇ ಮೂವತ್ತಾರು ಅಂತ ಬಂತು. ನೋಡಿ, ಇಲ್ಲಿ ಈ ಮೂವತ್ತಾರರ ಬಿಡಿ ಸ್ಥಾನದಲ್ಲಿ ಆರಿದೆ. ಆರು ಒಂದು ಬೆಸ ಸಂಖ್ಯೆ ಅಲ್ಲ ಇದು. ಇದು ಯಾವ ಸಂಖ್ಯೆ, ಇದು ಸಮಸಂಖ್ಯೆ. ಇದು ನಮಗೇನು ಕೊಟ್ಟಿದ್ದು ಕೊಟ್ಟಿದ್ದಾರೆ ಇಲ್ಲಿ, ವರ್ಗಗಳು ಬೆಸ ಸಂಖ್ಯೆ ಆಗಿರ್ತಾವೋ ಇಲ್ಲ ಅನ್ನೋದನ್ನು ಕೊಟ್ಟಿದ್ದಾರೆ. ಆರರ ವರ್ಗ ಮೂವತ್ತಾರು, ಈ ಸಂಖ್ಯೆಯ ವರ್ಗವು ಬೆಸ ಸಂಖ್ಯೆ ಅಲ್ಲ. ಯಾಕಪ್ಪ ಅಂತಂದರೆ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ, ಆರಿದೆ ಅಂತ ಬರಿಬೇಕು ನಾವು. ಇವಾಗ ನೋಡಿ, ಪ್ರಶ್ನೆ ಮೂರು, ಏಳು ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರ ಬಿಡಿ ಸ್ಥಾನದಲ್ಲಿ ಒಂಬತ್ತಿದೆ. ನೋಡಿ, ಇಲ್ಲಿ ಒಂಬತ್ತಿದೆ. ಈ ಒಂಬತ್ತನ್ನು ಎರಡು ಬಾರಿ ಗುಣಿಸಿ ಗುಣಿಸಿದಾಗ ಎಂಬತ್ತೊಂದು ಬಂತು. ಈ ಎಂಬತ್ತೊಂದರ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ ನೋಡಿ, ಒಂದಂತ ಇದೆ. ಒಂದು ಯಾವ ಸಂಖ್ಯೆ ಇದು, ಬೆಸ ಸಂಖ್ಯೆ. ಹಾಗಾದರೆ ಏಳು ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರ ವರ್ಗ ಒಂದು ಬೆಸ ಸಂಖ್ಯೆಯಾಗಿದೆ ಅಂತ ಬರಿಬೇಕು ನಾವು. ಇದಾದ ನಂತರ ಪ್ರಶ್ನೆ ಐದು ನೋಡಿ, ಇಲ್ಲಿ ಎಂಬತ್ತೆರಡು ಸಾವಿರದ ನಾಲ್ಕಿದೆ. ಈ ನಾಲ್ಕನ್ನು ಎರಡು ಬಾರಿ ಗುಣಿಸಿ, ಎರಡು ಬಾರಿ ಗುಣಿಸಿದಾಗ ಹದಿನಾರು ಬಂತು. ನೋಡಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ಆರಿದೆ, ಆರು ಒಂದು ಸಮಸಂಖ್ಯೆ, ಆದ್ದರಿಂದ ಎಂಬತ್ತೆರಡು ಸಾವಿರದ ನಾಲ್ಕಿದೆಯಲ್ಲ ಇದರ ವರ್ಗವು ಬೆಸ ಸಂಖ್ಯೆ ಅಲ್ಲ ಅಂತ ಬರಿಬೇಕು. ಅರ್ಥ ಆಗಿದೆ ಅನ್ಕೊಂತೀನಿ. ಅರ್ಥ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಕೆಳಗಿನ ಮಾದರಿಯನ್ನು ಗಮನಿಸಿ ಬಿಟ್ಟ ಅಂಕಿಗಳನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಹನ್ನೊಂದು ಸ್ಕ್ವೇರ್ ಅಂತ ಇದೆ. ಹನ್ನೊಂದನ್ನು ಎರಡು ಬಾರಿ ಗುಣಿಸಿದಾಗ ನೂರ ಇಪ್ಪತ್ತೊಂದು, ನೂರ ಒಂದು ಸ್ಕ್ವೇರ್ ಅಂತ ಇದೆ. ನೂರ ಒಂದನ್ನು ಎರಡು ಬಾರಿ ಗುಣಿಸಿದಾಗ ಸಾವಿರದ ಹತ್ತು ಸಾವಿರದ ಎರಡು ನೂರ ಒಂದು ಬಂತು. ಇದೇ ರೀತಿಯಾಗಿ ಸಾವಿರದ ಒಂದನ್ನು ಎರಡು ಬಾರಿ ಗುಣಿಸಿದರೆ ಇಲ್ಲಿ ನೋಡಿ ಒಂದು ಲಕ್ಷ ಒಂದು, ಒಂದು ಲಕ್ಷದ ಒಂದನ್ನು ಎರಡು ಬಾರಿ ಗುಣಿಸ್ಬೇಕಂತ ಹೇಳಿದ್ದಾರೆ. ಇವಾಗ ನೋಡಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಸೊನ್ನೆಗಳಿದ್ದಾವೆ. ಇಲ್ಲಿ ನಾಲ್ಕು ಸೊನ್ನೆಗಳನ್ನು ಬರಿಬೇಕು. ಮತ್ತೆ ಎರಡು ಅಂತ ಕೊಟ್ಟಿದ್ದಾರೆ, ಮತ್ತೆ ನಾಲ್ಕು ಸೊನ್ನೆಗಳನ್ನು ಬರಿಬೇಕು. ಹಾಗಾದರೆ ಈ ಒಂದು ಲಕ್ಷದ ಒಂದನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ಈ ದೊಡ್ಡ ಸಂಖ್ಯೆ ಬರುತ್ತೆ. ಅದೇ ರೀತಿಯಾಗಿ ಇಲ್ಲಿ ನೋಡಿ ಒಂದು ಒಂದು, ಇಲ್ಲಿ ನೋಡಿ ಪ್ರಾರಂಭದಲ್ಲಿ ಏನು ಮಾಡಿ ಒಂದನ್ನು ಬರಿಬೇಕು, ಅಂತ್ಯದಲ್ಲಿ ಒಂದನ್ನು ಬರಿಬೇಕು. ಸೇಮ್ ಇದು ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಬರಿಬೇಕು. ಇಲ್ಲಿ ಎರಡು ಅಂತ ಬರಿತೇನೆ. ಇವಾಗ ನೋಡಿ ಇಲ್ಲಿ ಎಷ್ಟು ಸೊನ್ನೆಗಳಿದ್ದಾವೆ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಸೊನ್ನೆಗಳಿದ್ದಾವೆ. ಆರು ಸೊನ್ನೆಗಳನ್ನು ಬರಿಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು. ಅದೇ ರೀತಿಯಾಗಿ ಇಲ್ಲಿಯೂ ಆರು ಸೊನ್ನೆ ಬರಿಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು. ಇವಾಗ ಪ್ರಶ್ನೆ ಐದನ್ನು ನೋಡಿ. ಕೆಳಗಿನ ಮಾದರಿಯನ್ನು ಗಮನಿಸಿ ಖಾಲಿ ಇರುವ ಸೂಕ್ತ ಸಂಖ್ಯೆಗಳಿಂದ ತುಂಬಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಹನ್ನೊಂದು ಸ್ಕ್ವೇರ್ ಮಾಡಿದಾಗ ನೂರ ಇಪ್ಪತ್ತೊಂದು, ಮಧ್ಯದಲ್ಲಿ ಎರಡು ಬಂತು. ನೂರ ಒಂದು ಸ್ಕ್ವೇರ್ ಮಾಡಿದಾಗ ನೋಡಿ ಎರಡು ಬಂತು, ಮಧ್ಯದಲ್ಲಿ ಎರಡು ಬಂತು. ಇವಾಗ ಹತ್ತು ಸಾವಿರದ ನೂರ ಒಂದನ್ನು ಗುಣಿಸಿದಾಗ ನಮಗೆ ಎಷ್ಟು ಬಂತು ಇಲ್ಲಿ ಎರಡು ಮೂರು ಎರಡು ಅಂತ ಬಂತು. ಇವಾಗ ನೋಡಿ ಸೇಮ್ ಸಂಖ್ಯೆ ಇದೆ, ಒಂದು ಜೀರೋ ಒಂದು ಜೀರೋ ಒಂದು ಒಂದು ಜೀರೋ ಒಂದು ಜೀರೋ ಒಂದು ಅಂತ ಇದೆ. ಇವಾಗ ನಾ ಏನು ಮಾಡ್ತೀನಿ, ಒಂದು ಜೀರೋ ಎರಡು ಜೀರೋ ಮೂರು ಜೀರೋ ಅಂತ ಬರಿತೀನಿ. ಇವಾಗ ನಾಲ್ಕು ಜೀರೋ ಮೂರು ಜೀರೋ ಎರಡು ಜೀರೋ ಒಂದು, ಈ ಒಂದು ಜೀರೋ ಒಂದು ಜೀರೋ ಒಂದು ಜೀರೋ ಒಂದು ಹೋಲ್ ಸ್ಕ್ವೇರ್ ಅಂತ ಇದೆ. ಇದನ್ನು ಎರಡು ಬಾರಿ ಗುಣಿಸಿದಾಗ ನಮಗೆ ಈ ಸಂಖ್ಯೆ ಬರುತ್ತೆ. ಇವಾಗ ಇಲ್ಲಿ ಕೊಟ್ಟಿದ್ದಾರೆ, ಆದರೆ ಈ ವರ್ಗ ವರ್ಗ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ನಾವಿವಾಗ ಆ ಸಂಖ್ಯೆ ಯಾವುದಂತ ಕಂಡುಹಿಡಬೇಕು. ಇವಾಗ ನೋಡಿ ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಹೋಲ್ ಸ್ಕ್ವೇರ್ ಅಂತ ಬರಿಬೇಕು. ಇದು ಒಂದಿದು ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಹೋಲ್ ಸ್ಕ್ವೇರ್ ಅಂತ ಬರೆದ್ರೆ ಈ ಸಂಖ್ಯೆ ನಮಗೆ ಬರುತ್ತೆ.
ವಿಡಿಯೋ ಇಷ್ಟವಾದಲ್ಲಿ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.